ಓಕೆ
ಫಸ್ಟ್ ಟೈಮ್ ಇಡೀ ಇಂಡಿಯಾದಲ್ಲಿನೇ 16,000 ರೂಪಾಯಿ ಚಾಫ್ ಕಟ್ರೆ 13,000 ರೂಪಾಯಿ ಕೊಡ್ತಾ ಇದೀವಿ.
ಓಕೆ
ಅದು 1 HP. ನೀವು ಕಟಿಂಗ್ ಸಿಸ್ಟಮ್ ಸರ್, ಏನು ಮೇಂಟೆನೆನ್ಸ್ ಇಲ್ಲ, zero maintenance, life long maintenance ಇಲ್ಲ.
ಓಕೆ
ಏನು ಒಂದೇ ಒಂದು ಬ್ಲೇಡ್ ಮಾತ್ರ ನೀವು ಸಾನ ಇಟ್ಕೊಂಡ್ರೆ ಸಾಕು ಇಷ್ಟೊಂದು ಬಿಟ್ರೆ ಇದ್ರಲ್ಲಿ ಮೇಂಟೆನೆನ್ಸ್ ಅನ್ನೋದು ಬೇರೆ ಏನು ಇಲ್ಲ ನೋಡಿ ಸರ್.
ಅಲ್ವಾ? ಓಕೆ,
ಹಾ ಸರ್, ನೆಕ್ಸ್ಟ್ ಮಾಡಲ್ ಗಜರಾಜ್ ತೋರಿಸ್ತಾ ಇದ್ದೀನಿ. 5 ಇಂಚ್ ರೋಲರ್, 5 blade chain drive.
5 inch roller,
Gajaraj ನೋಡಿ, ಗಜರಾಜ್ ಗಜ ಗಜ ಅಂತ ಹೆಂಗ್ ಹೊಡೆದಿದೆ.
ಕುರಿ, ಮೇಕೆ, ಹಸು.
ಕುರಿ, ಮೇಕೆ, ಹಸು ಏನಾದ್ರೂ ಕೊಡಿ. ಬಾಹುಬಲಿ ನೋಡ್ಬೇಕಂದ್ರೆ ಅಲ್ಲ, ಬಾಹುಬಲಿ 3 HP.
ಹೌದು ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ, ರೈತ ಬಾಂಧವರಿಗೆ ನಮಸ್ಕಾರ. ಸೊ ನೋಡ್ತಾ ಇದ್ರ mini chaff cutter ಇದೆ 1 HP. So ಅವ್ರಿಗೆ ಹೇಳಿದೆ ನಾನು ಶ್ರೀನಿಧಿ ಎಂಟರ್ಪ್ರೈಸಸ್ ಅವ್ರಿಗೆ, ಸರ್ ನಮ್ ರೈತ ಬಾಂಧವರಿಗೆ ಏನಂತಂದ್ರೆ ಕಡಿಮೆ ಬೆಲೆಯಲ್ಲಿ ಕೊಡಿ ಅಂತ ಕೇಳ್ತಾ ಇದ್ದೆ ನಾನು. ಬರೀ 1 HP ಏನಂತಂದ್ರೆ ಕಾಪರ್ ವೈಂಡಿಂಗ್ ಮೋಟರ್ ಬರೀ 13,000 ಕೊಡ್ತಾ ಇದ್ದಾರೆ. ಸೊ ನೀವು ಒಣಮೇವು ಬೇಕಾದ್ರೂ ಚಾಫ್ ಮಾಡ್ಕೋಬಹುದು, ಹಸಿ ಮೇವು ಬೇಕಾದ್ರೂ ಮಾಡ್ಕೋಬಹುದು. ನೋಡಿ ನಿಮ್ಗೆ ಹಸು ಮೇವು ಚಾಫ್ ಮಾಡಿದಿದೆ, ಕುರಿ, ಕೋಳಿ, ಮೇಕೆ, ಹಸು ಇನ್ನಿತರ ಯಾವುದೇ ಪ್ರಾಣಿಗಳಿಗೆ ಏನಂತಂದ್ರೆ ಚಾಫ್ ಮಾಡ್ಕೋಬಹುದು. ಹಾಯ್ ಸರ್, ನಮಸ್ತೆ
ಹಾಯ್ ಅಬ್ದುಲ್ ಸರ್, ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್? ನಾನು ಸೂಪರ್ ಆಗಿದ್ದೀನಿ.
ಯೂಟ್ಯೂಬ್ ಪ್ರೇಕ್ಷಕರಿಗೆ ಮತ್ತೆ ನಮ್ಮ ಕನ್ನಡಿಗವ್ರಿಗೂ ನಮಸ್ಕಾರ. ಇವಾಗ ಹೊಸ ಚಾಫ್ ಕಟ್ರ್ ಒಂದು ಲಾಂಚ್ ಮಾಡಿದ್ದೀವಿ.
ಓಕೆ
ಫಸ್ಟ್ ಟೈಮ್ ಇಡೀ ಇಂಡಿಯಾದಲ್ಲಿನೇ 16,000 ರೂಪಾಯಿ ಚಾಫ್ ಕಟ್ರೆ 13,000 ರೂಪಾಯಿ ಕೊಡ್ತಾ ಇದೀವಿ.
ಓಕೆ
ಅದು 1 HP. ನೀವು ಸಣ್ಣ ರೈತರಿಗೆ ಫೋಕಸ್ ಮಾಡ್ಬೇಕು ಸರ್. ಸಣ್ಣ ರೈತರು ನಮ್ಮ ಹತ್ರ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳ್ಕೊಂತ ಇದ್ರು. 1 HP direct blade cutting system sir, ಏನು ಮೇಂಟೆನೆನ್ಸ್ ಇಲ್ಲ, zero maintenance, life long maintenance ಇಲ್ಲ.
ಓಕೆ
ಏನು ಒಂದೇ ಒಂದು ಬ್ಲೇಡ್ ಮಾತ್ರ ನೀವು ಸಾನ ಇಟ್ಕೊಂಡ್ರೆ ಸಾಕು.
ಅಲ್ವಾ?
ಇಷ್ಟೊಂದು ಬಿಟ್ರೆ ಇದ್ರಲ್ಲಿ ಮೇಂಟೆನೆನ್ಸ್ ಅನ್ನೋದು ಬೇರೆ ಏನು ಇಲ್ಲ ನೋಡಿ ಸರ್.
ಓಕೆ, ತಳ್ಕೊಂಡು ಹೋಗ್ಬೋದು ಸರ್, ಆರಾಮಾಗಿ ವೀಲ್ ಇದೆ, ಟ್ರಾಲಿ ಟೈಪ್.
ಓ ಟ್ರಾಲಿ ಟೈಪ್, ಆರಾಮಾಗಿ ಮೂವಬಲ್.
ಮೋಟರ್ ಯಾವ ತರ ಸರ್ ಇದ್ರದ್ದು?
ಈ motor pure copper winding 1 HP motor ಬರುತ್ತೆ ಸರ್.
ಓಕೆ, ಬರೀ 13,000 ರೂಪಾಯಿ.
ಬೇರೆ 13,000 ರೂಪಾಯಿ. ಒಂದು 20 ಕುರಿ ಇರೋರು ಆರಾಮಾಗಿ ಯೂಸ್ ಮಾಡ್ಬೋದು.
ಓಕೆ,
ಒಂದ್ 4ರಿಂದ 5. ಇಲ್ಲ ಸರ್, ನನ್ನ ಹತ್ರ ಒಂದು 6-8 6 ಹಸು ಇದೆ, ಒಂದು 30 ಕುರಿ ಇದೆ ಅನ್ನೋರು ಈ 2 HP choose ಮಾಡ್ಬೋದು.
ಜಾಸ್ತಿ ಇದೆ, 2 HP. Okay okay,
ಅದ್ರ ನೆಕ್ಸ್ಟ್ ಮಾಡಲ್, ನೆಕ್ಸ್ಟ್ ರೇಂಜ್ ನೋಡಿದ್ರೆ 25,000 sir, 3 HP gear model.
3 HP. ಇದು ಗೇರ್ ಮಾಡಲು.
Gear model 3 HP pure copper winding.
ಓ, pure copper winding 3 HP
Pure copper winding. 6 ತಿಂಗಳು ಯಾವ್ದೇ ಚಾಫ್ ಕಟ್ರ್ ತಗೊಳ್ಳಿ, 6 ತಿಂಗಳು ಪ್ಯೂರ್ ವಾರಂಟಿ ಇರುತ್ತೆ.
ಇದು ಮಾಡ್ಕೋಬೋದು.
ಇದೊಂದು 20-25 ಹಸು ಇಟ್ಕೊಂಡಿರೋರು ಧಾರಾಳವಾಗಿ ಯೂಸ್ ಮಾಡ್ಬೋದು. ಒಂದು 50-70 ಕುರಿ ಇರೋರು ಯೂಸ್ ಮಾಡ್ಬೋದು.
ಓಕೆ,
ನೆಕ್ಸ್ಟ್ ರೇಂಜ್ ನೋಡಿದ್ರೆ ನಿಮ್ಗೆ 3 HP chain drive, ಹೊಸ ಮಾಡಲ್.
okay, chain drive ಏನು ಹೊಸ ಮಾಡಲ್ ಸರ್ ಇದು? ಓಕೆ ಓಕೆ,
ಇದು 5 ಬ್ಲೇಡ್ ಬರುತ್ತೆ ಸರ್. ಆ ರೆಡ್ ಕಲರ್ ಅಲ್ಲಿ 4 ಬ್ಲೇಡ್ ಬರ್ತದೆ.
ಇದ್ರಲ್ಲಿ 4 ಇದೆ, ಇದ್ರಲ್ಲಿ 5 ಇದೆ.
ಇದು 5 ಇದೆ ನೋಡಿದ್ರೆ ಇದ್ರಾಗ ನಿಮ್ಗೆ ಈಗ ನೋಡ್ತಾ ಇದ್ದೀರಾ 4 inch roller sir.
ಓ,
First Time ನೀವು ಇಡೀ ಇಂಡಿಯಾ ಎಲ್ಲಾದ್ರೂ ಕಂಪೇರ್ ಮಾಡಿ ನೋಡ್ಕೊಳ್ಳಿ.
4 inch. ಓಕೆ, ಹೌದು,
ನಾನ್ ನಂದಂತಿಲ್ಲ, ನೀವು ಯಾವ ಬ್ರ್ಯಾಂಡ್ ಆದ್ರೂ ಇದ್ರ ಹೆಸರು ಗಜರಾಜ್ ಅಂತ.
ಗಜರಾಜ್, ಗಜ ತರ ಇದೆ.
ಗಜ ತರನೇ ಇದು ಬ್ಲೇಡು 5 inch roller. Next ನೋಡಿದ್ರೆ ನಿಮ್ಗೆ ಇದು chain drive system sir, same two wheeler ಟೆಕ್ನಾಲಜಿನೇ.
Chain drive system, two wheeler technology.
ಇದರಲ್ಲಿ ಮೇಂಟೆನೆನ್ಸ್ ಅನ್ನೋದಿಲ್ಲ. ಇದು ಇದ್ರಲ್ಲೇ ಆದ್ರೂ ನಿಮ್ಗೆ ಕ್ಯಾಸ್ಟಿಂಗ್ ಬರುತ್ತೆ ಆ ಟೆಕ್ನಾಲಜಿ, ಬಟ್ ಇದು ಕ್ಯಾಸ್ಟಿಂಗ್ ಇಲ್ಲ, pure MS.
Okay, pure MS
Pure MS motor pure copper winding ಇದೆ. ಇದರಲ್ಲಿ ಬೇಕಂದ್ರೆ ಪೆಟ್ರೋಲ್ ಇಂಜಿನ್ ಇದೆ, 2 in 1, 2 in 1 ಇದೆ, ಪೆಟ್ರೋಲ್ ಇದೆ, ಪ್ಯೂರ್ ಕಾಪರ್ ಮೋಟರ್ ಇದೆ, ಎರಡು ಇದೆ ಸರ್.
petrol ಇದೆ, 2 in 1. ಓಕೆ ಓಕೆ,
ನೆಕ್ಸ್ಟ್ ಮಾಡೆಲ್ ನೋಡಿದ್ರೆ ಇದು ಗೋಕುಲ್ ಮಾಡೆಲ್ ಅಂತ ಇದ್ರ ಹೆಸರು ನೀವು ನೋಡಿರ್ಬೋದು. ಇದು ಹಳೆ ಮಾಡೆಲ್, ಓಲ್ಡ್ is gold.
ಹೌದು, ಈಗಾಗಲೇ ಮಾರ್ಕೆಟ್ ಅಲ್ಲಿ
ಈಗ್ಲೂ ಕೆಲವರು ನನಗೆ ಇದೇ ಬೇಕು, ಗೋಕುಲೇ ಬೇಕು ಅನ್ನೋರು ಇದ್ದಾರೆ.
ಅಲ್ವಾ?
ಗೋಕುಲೇ ಬೇಕು ಅನ್ನೋರ್ಗು ನಮ್ಮ ಹತ್ರ ರೆಡಿ 20 ಮಿಷನ್ ರೆಡಿ ಇದೆ.
ಓಕೆ ಓಕೆ, ಯಾವ ತರ ಸರ್ ಇದು?
ನೆಕ್ಸ್ಟ್ ಅಪ್ಡೇಟ್ ಮಾಡಲ್ ನೋಡಿದ್ರೆ ಇದು ಬ್ಲೋಯರ್ ಸರ್. ಇದು ಬ್ಲೋಯರ್, ನೀವು ಆ ತರ ಅನ್ಕೋಬೇಡಿ, ಈ ಸಿಸ್ಟಮೇ ಬೇರೆ, ಆ ತರ ಅನ್ಕೋಬೇಡಿ.
ಓಕೆ ಅಲ್ವಾ?
ಇದು ನೋಡಿ,
ಓ ಹೋ, ಈ ಏನ್ ಸರ್ ಇದೆ
ಇದು ಗಂಟೆಗೆ 1 ಟನ್ 1.5 ಟನ್ಕ್ಕಿಂತ ಜಾಸ್ತಿ ಹೊಡಿತದೆ ನೋಡಿ.
ಸರ್? ಯಾವ ತರ ಇದೆ ಸರ್ ಇದ್ರದ್ದು?
ಇಲ್ಲೊಂದು ಜಾಗ ಔಟ್ಪುಟ್ ತಗೋಬಹುದು ಸರ್. ಈ ಕಡೆ ಕೆಳಗಡೆ ಬೇಕು ನಮ್ಗೆ, ಬುಟ್ಟಿಗೆ ಬೇಕು, ಇಲ್ಲ ಏನಾದ್ರು ಒಂದು ತಬರಲ್ಲಿ ಇಟ್ಕೊಂತೀವಿ ಅಂದ್ರೆ ಇಲ್ಲೇ ಔಟ್ಪುಟ್ ತಗೋಬಹುದು.
ಓಕೆ okay okay
ಇಲ್ಲ ನಾವು ಸೈಲೇಜ್ ಮಾಡ್ತೀವಿ, silage ಮಾಡೋ ಫೆಸಿಲಿಟಿ ಬೇಕು ಅನ್ನೋವ್ರಿಗೆ ಇಲ್ಲಿನೂ ಇದೆ,
okay okay ಓಕೆ, ಇಲ್ಲಿನೂ ಇದೆ.
ಇಲ್ಲಿನೂ ಇದೆ ಔಟ್ಪುಟ್ ಇದೆ. ಆ ಲೋ ಮೇಂಟೆನೆನ್ಸ್ ಇದು ಇರುತ್ತೆ ನೋಡಿ ಸರ್.
ಓಕೆ,
ಈ ತರ ಕ್ಯಾಸ್ಟಿಂಗ್ 15 ಟೀತ್ ಗೇರ್ ಇರುತ್ತೆ.
ಓ
ಪ್ರಾಕ್ಟಿಕಲ್ ಆಗಿ ಮಾಡಕ್ಕೆ ಈಗ ರೆಡಿ ಮಾಡ್ತಾ ಇದ್ದೀವಿ ಸರ್.
ಮಾಡಿ ಸರ್
ಈಗ 13,000 ಕೊಡ್ತಾ ಇದ್ದೀವಿ ಅಂತ ಗುಣಮಟ್ಟದಲ್ಲಿ ಏನು ಕಡಿಮೆ ಮಾಡ್ಲಿಲ್ಲ
ಅಲ್ವಾ? ಓಕೆ, ಹಾಕಿ ಸರ್
ಸರ್. ಹಂಗೆ ಬನ್ನಿ ಸರ್, ಇದನ್ನ ಗುಣಮಟ್ಟ ಈಗ ನಿಮ್ ಕಣ್ ಮುಂದೆನೆ ಕೊಟ್ಟಿದ್ದೀನಿ. ಒಂದ್ ನಿಮಿಷಕ್ಕೆ 8 ಗಡ್ಡೆ ಏನ್ ರೂಲ್ ಆಗಿದೆ ನೋಡಿ ಸರ್.
ಅಲ್ವಾ?
ಇದೇ ತರ ಇದ್ರಲ್ಲಿ ಇನ್ನೂ ಒಂದು ಬೆನಿಫಿಟ್, ನಿಮ್ ಮನೆಯಲ್ಲಿ ಉಳಿದಿರೋ ತರಕಾರಿ ಏನೇ ಇದ್ರೇನು ಕೊಡಿ, ಧಾರಾಳವಾಗಿ ಕೊಡಿ.
Super super. ಓಕೆ ಓಕೆ, ಕೊಡ್ಬೋದು ಆರಾಮಾಗಿ.
ಸೇಮ್ ಇದೇ ಸೈಜ್ ಕಟಿಂಗ್ ಆಗಿ ನೀವು ಹಸುಗೆ ಕುರಿಗೆ ಕೊಡ್ಬೋದು. ಆ ಒಣಗಿರೋದಕ್ ಮಾತ್ರ ಈ ಟ್ರೇ ಒಂದು ಅಡಿಷನಲ್ ಆಗಿ ತಕೋಬೇಕು.
ಓಕೆ, ಅಷ್ಟೇ.
ಇದು ಹಿಂಗಿದೆ ಅಲ್ಲ, ಇಲ್ಲಿ ನೋಡಿ, ಇದು ಹಿಂಗಿದೆ ಅಲ್ಲ, ಇದು ಹಿಂಗ್ ಕೊಡ್ಬೇಕು.
ಓಕೆ, ಹೌದು.
ಹಾ ಸರ್, ನೆಕ್ಸ್ಟ್ ಮಾಡಲ್ ಗಜರಾಜ್ ತೋರಿಸ್ತಾ ಇದೀನಿ.
ಓಕೆ, 5 inch roller.
5 inch roller, 5 blade chain drive.
Okay
ನೋಡಿ ಎಷ್ಟು ಕಡ್ಡಿ ಎತ್ಕೊಂಡಿದ್ದೀನಿ ಅನ್ನೋದು ನೋಡಿ, 8 ಅಡಿ
okay, ಓ super super.
ನೋಡಿ ಸರ್.
Cutting super ಆಗಿ ಫೈನ್ ಆಗಿ ಬಂದಿದೆ ಅಲ್ವಾ?
ಗಜರಾಜ್ ನೋಡಿ, ಗಜರಾಜ್ ಗಜ ಗಜ ಅಂತ ಹೆಂಗ್ ಹೊಡೆದಿದೆ.
ಕುರಿ, ಮೇಕೆ, ಹಸು.
ಕುರಿ ಮೇಕೆ ಹಸು ಏನಾದ್ರೂ ಕೊಡಿ. ಅಲ್ಲಿ ನೋಡಿ ಸರ್ ಎಷ್ಟು ದೂರ ಹೊಡೆದಿದೆ ಅನ್ನೋದು ತೋರಿಸಿ ಸರ್.
ಓ ಸೂಪರ್
ಇನ್ನು ಅವಾಗ ನೋಡಿ ರೋಲರು ಸೇಮ್ ಅಲ್ಲಿ ಓಡ್ತಾ ಇರೋದೇ ಇಲ್ಲಿ ತೋರಿಸ್ತಾ ಇರೋದು.
ಅಲ್ವಾ?
5 blade double side, 4 roller Gajaraju.
okay,
Bahubali ನೋಡ್ಬೇಕಂದ್ರಲ್ಲ, ಬಾಹುಬಲಿ 3 HP ನೋಡ್ಕೊಳ್ಳಿ.
ಹೌದು, ಬಾಹುಬಲಿ 3 HP.
ಆ ಬಾಹುಬಲಿ 3 HP.
ಸರ್ ಅಬ್ದುಲ್ ಸರ್, ಇದೇ ಗೇರ್ ಮಾಡಲ್ಲ ತೋರಿಸಿ, ಇದು ತೋರಿಸಿ. Main double side carbon blade, roller, 2 inch roller sir.
ಓ ಅಲ್ವಾ? okay, super. ಅಂತೂ ತುಂಬಾ ಫೈನ್ ಆಗಿದೆ ಅಲ್ವಾ?
ಈ ಸೈಜ್ ನೋಡಿ ಸರ್, ಇದ್ರ ಈ chopping
ಓ super sir, super.
Sir.
Same ಎಲ್ಲದಕ್ಕೂ ಪುರಿ.
ಸರ್ ಎಲ್ಲದಕ್ಕೂ ಸೇಮ್ ಇರೋದು. ಒಂದ್ 40-50 ಕುರಿ ಇದೆ ಅನ್ನೋರು ಯೂಸ್ ಮಾಡ್ಬೋದು. ಒಂದ್ 20 ಹಸು ಇರೋವರೆಗೂ ಇವ್ರು ಧಾರಾಳವಾಗಿ ಯೂಸ್ ಮಾಡ್ಬೋದು. Model blower model.
Okay
Next blower model ನೋಡ್ಬೇಕಂದ್ರಲ್ವಾ, First blade ತೋರಿಸ್ಬಿಡ್ತೀನಿ, ಆಮೇಲೆ ಕಟಿಂಗ್ ತೋರಿಸ್ತೀನಿ.
okay.
ನೋಡ್ಕೊಳ್ಳಿ ಸರ್, ಬ್ಲೇಡ್ ಈ ತರ ಇರತ್ತೆ ಕಟಿಂಗ್ ಇದು.
ಓ ಸೂಪರ್ ಸರ್, ಇದೆ ಅಲ್ವಾ?
ನೀವು ಇದು ಬ್ಲೋಯರ್ ಕೆಪಾಸಿಟಿನೂ ಜಾಸ್ತಿ ಇರತ್ತೆ, ಕಟಿಂಗ್ ಸ್ಪೀಡು ಜಾಸ್ತಿ ಇರತ್ತೆ.
ಓಕೆ ಓಕೆ ಓಕೆ
ಒಂದೊಂದು ನೋಡ್ಬೋದು. ಹಸು ಕುರಿ ಮೇಕೆ ಏನಿದ್ರೇನೋ ಕೊಡ್ರಿ. ಸೂಪರ್ ಚಾಪಿಂಗ್ ಆಗತ್ತೆ ಸರ್ ಇದು.
ಅಲ್ವಾ? ಶಾಪಿಂಗ್
ಗಂಟೆಗೆ ಒಂದು ಟನ್ಕ್ಕಿಂತ ಜಾಸ್ತಿ ಹೊಡಿತದೆ, ಒಂದು ಟನ್ಕ್ಕಿಂತ ಜಾಸ್ತಿ ಹೊಡಿತದೆ.
ಜಾಸ್ತಿ ಓಡುತ್ತೆ.
ನೆಕ್ಸ್ಟ್ ಇದು ಇದ್ರಲ್ಲಿ ಏನಂದ್ರೆ ಔಟ್ಪುಟ್. ಈಗ ಇಲ್ಲಿ ನೀವು ಏನಾದ್ರೂ ದಬ್ರ ಇದ್ರೆ ದಬ್ರಲ್ಲಿ ಇಟ್ಕೊಂಡು ಹಸುಕ್ ಹಂಗೆ ಕೊಡ್ಬೋದು.
ಓಕೆ
ನೆಕ್ಸ್ಟ್ ಸೈಲೇಜ್ ಏನಾದ್ರು ಮಾಡ್ಬೇಕಾ ನೋಡಿ, ಇಲ್ಲಿರೋ ಪ್ಲಾಟ್ಫಾರ್ಮ್ ನ ಇಲ್ಲಿ ತೆಗಿತೀರಾ, ಇಲ್ಲಿ ಮುಚ್ತೀರಾ, ಈ ಕಡೆ ಕ್ಲೋಸ್ ಮಾಡಿ ಈಗ Direct silage back.
ಓಕೆ ಓಕೆ. ಹಾಗೆ ಕ್ಲೋಸ್ ಮಾಡ್ಬೇಕಾ? ಓಕೆ. ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಾ?
ಸರ್ ಯಾವ್ದೇ ಮಾಡಲ್ ತಗೊಳ್ಳಿ ನಮ್ಮ ಹತ್ರ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಓಕೆ,
ಈಗ ಏನ್ ವಿಡಿಯೋದಲ್ಲಿ ಆಯ್ತೋ ಸೇಮ್ ಮಿಷಿನ್.
warranty guarantee.
ಅವ್ರು ಡೌಟ್ ಇರೋರು ಬಂದು ನೇರಾಗಿ ಬಂದು ಲೊಕೇಶನ್ ಹೊಸೂರ್ ಹತ್ರ ಕಾಮನ್ ದೊಡ್ಡಿ ಅಂತ ನೇರಾಗಿ ಹೈವೇ ಪಕ್ಕದಲ್ಲಿನೇ ಇರೋದು.
Okay
ಗುಣಮಟ್ಟದಲ್ಲಿ ಏನು ಕಡಿಮೆ ಮಾಡಲ್ಲ sir.
okay
ಎರಡನೇದು, ಇನ್ ಕೇಸ್ ಏನಾದ್ರು ಫೋನ್ ಬಿಸಿ ಬಂತು ಇಲ್ಲ ಬೇರೆಯವ್ರಕ್ಕೆ ಕೆಲವ್ರಿಗೆ ವಿಡಿಯೋ ಕಾಲ್ ಅಲ್ಲಿ ನಾವು ಕಲ್ಸ್ಕೊಡ್ತಾ ಇರ್ತೀವಿ, ಅಂತ ಟೈಮ್ ಅಟೆಂಡ್ ಮಾಡಕ್ ಆಗ್ಲಿಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ವಾಟ್ಸಪ್ ಮಾಡಿ.
ಅಲ್ವಾ?
ಏನೇ ಇದ್ರೇನು ವಾಟ್ಸಪ್ ಮಾಡಿ.
ಡೀಟೇಲ್ಸ್ ಕಳ್ಸಿಬಿಡ್ತಾರೆ.
ಬಟ್ ನಿಮ್ಗೆ ವಾಟ್ಸಪ್ ಮಾಡಿ, ಈಗ ವಾಟ್ಸಪ್ ಮಾಡೋ ಅವಶ್ಯಕತೆನೇ ಇಲ್ಲ.
ಹೌದು,
A to Z ಇದ್ರಲ್ಲಿ ಇರೋ ಡೀಟೇಲ್ ಎಲ್ಲ ತೋರಿಸಿದ್ದೀನಿ, ಇದೇ ಇರೋದು.
ಖಂಡಿತ ಸರ್, ಖಂಡಿತ.
ಖಂಡಿತವಾಗಿ ಅದ್ರಲ್ಲಿ ಮುಚ್ಕೊಂಡಿರೋದೇನಿಲ್ಲ. ಅದಕ್ಕೋಸ್ಕರನೇ ಒಂದೊಂದು ಮಿಷಿನ್ ಬಿಚ್ಚಿ ಬಿಚ್ಚಿ ತೋರಿಸಿದ್ದೀನಿ.
Super sir, super.
ಏನು ಇದ್ರಲ್ಲಿ ಮುಚ್ಕೊಂಡಿರೋಕ್ ಏನೂ ಇಲ್ಲ, ಎಲ್ಲ ಓಪನ್ ಆಗಿ ಕ್ಲೀನ್ ಆಗಿ ತೋರಿಸಿದೀವಿ ಸರ್.
ಅಲ್ವಾ?
ಇದೇ ಇರುತ್ತೆ, ಇದೇ ಬ್ಲೇಡು, ಇದೇ ಮೋಟ್ರು, ಇದೇ ಪ್ರೈಸು.
ಓಕೆ ಅಲ್ವಾ?
ಯಾವ್ದೇ ಮಿಷಿನ್ ತಕೊಳ್ಳಿ ಫ್ರೀ ಡೆಲಿವರಿ ಇರುತ್ತೆ. ಯಾವ್ದೇ ಚಾಫ್ ಕಟ್ರ್ ಇರ್ಲಿ 6 ತಿಂಗಳು ವಾರಂಟಿ ಇರುತ್ತೆ.
ವಾರಂಟಿ.
ಪ್ಯೂರ್ ಕಾಪರ್ ವೈಂಡಿಂಗ್ ಮೋಟ್ರ್ ನಮ್ಮ ಹತ್ರ ಇರೋವು ಎಲ್ಲವನ್ನು ಯಾವ್ದಾದ್ರೂ ತಕೊಳ್ಳಿ. 13, 16, 25, 28, 30.
ಓಕೆ,
ಹಳೆ ಮಾಡಲ್ ಗೋಕುಲ್ ಬೇಕಂದ್ರೆ 22, 22,000 ಗೋಕುಲ್ ಮಾಡಲ್.
22.
ಹಳೆ ಮಾಡಲ್ ಈಗಲೂ ರೆಡಿ ಇದೆ.
Super sir, super.
ಯಾವ್ದು ಬೇಕಂದ್ರೆ ಇದೆ. All over Karnataka free delivery ಮಾಡೋಣ.
Okay sir, thank you, ನಮಸ್ತೆ.
Thank you.